ಇಡೀ ಕರ್ನಾಟಕಕ್ಕೆ ಗೊತ್ತಿದ್ದಿದ್ದ. ಸೊ ಅವರು ರೆಸಿಡೆನ್ಷಿಯಲ್ ಪ್ಲಾಟ್ ಇದ್ದಂತಹ
ನಮ್ಮ ಮನೆಗೆ ಸೊಳ್ಳೆ ಪರದೆಗಳನ್ನು ಬಗ್ಗೆ.
ಬೆಳಗ್ಗೆ ಹೊತ್ತಷ್ಟೇ
ಆತ್ಮೀಯ ಸ್ನೇಹಿತರೆ, ನ್ಯಾಚುರಲ್ ಡೇ ನೈಟಿಂಗ್ ಲೈಟ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಮೇಡಮ್, ಕೇಳಿ.
ನ್ಯಾಚುರಲ್ ಡೇ ಲೈಟಿಂಗ್ ನಾವು ಎರಡು ಥರದ್ದು ಯೂಸ್ ಮಾಡ್ಬೋದು ಸರ್. ಒಂದು ರೆಸಿಡೆನ್ಸಿಯಲ್ಗೆ ಯೂಸ್ ಮಾಡ್ಬೋದು, ಇನ್ನೊಂದು ಕಮರ್ಷಿಯಲ್ಗೆ ಯೂಸ್ ಮಾಡ್ಬೋದು. ರೆಸಿಡೆನ್ಸಿಯಲ್ ಆದರೆ ಬೇಸ್ಮೆಂಟಿಗೆ ಎಲ್ಲಿ ಬೆಳಕಿರೋದಿಲ್ಲಲ್ಲ ಅಲ್ಲಿ ನೀವು ಬೇಕಾದರೆ ಈ ಥರದ ಲೈಟಿಂಗ್ ಹಾಕೋಬೋದು. ಅಲ್ಲಿ ಬೇಸ್ಮೆಂಟ್ ಮೇಲ್ಗಡೆ ಆದರೆ ಈ ಥರ ಕಾಣಿಸ್ತದೆ, ಬೇಸ್ಮೆಂಟ್ ಕೆಳಗಡೆ ಆದರೆ ಈ ಥರ ಲೈಟಿಂಗ್.
ಎಸ್,
ಸೊ ಮೇಲ್ಗಡೆ ಟಾಪ್ನಲ್ಲಿ ನೀವು ಆ ಥರ ಟೈಲ್ಸ್ ಇರೋ ರೂಫಿಗೂ ಹಾಕೋಬೋದು, ಕಾಂಕ್ರೀಟ್ ಇರೋ ರೂಫಿಗೂ ಹಾಕೋಬೋದು.
ಕಾಂಕ್ರೀಟ್ ಇದ್ದಲ್ಲಿ ಯಾಕೆ?
ಹಾಂ, ಬಿಫೋರ್ ಕನ್ಸ್ಟ್ರಕ್ಷನ್ ಆದರೆ ರೂಫ್ ಟಾಪಿಗೆ ಬರುತ್ತೆ.
ಹಾಂ, ಎಸ್,
ಆಫ್ಟರ್ ಕನ್ಸ್ಟ್ರಕ್ಷನ್ ಆದರೆ ನೀವು ವಾಲಿಗೆ ಹಾಕೋಬೋದು. ವಾಲಿಗೆ ಆದರೆ ಈ ಥರ
ವಾಲಿ, ಎಸ್, ವಾಲಿಗೆ ಹಾಕಿಬೋದು.
ಈ ಥರ ಇದು ವಾಲಿಗೆ ಯೂಸ್ ಆಗುತ್ತೆ.
ಎಸ್, ಯೂಸ್ ಹಾಂ,
ಈ ಥರ ಇಂಡಸ್ಟ್ರೀಸಿಗೂ ಯೂಸ್ ಮಾಡ್ಬೋದು ಈ lighting, like P B model.
yes. ಇದೇನು ಮೇಡಮ್ ಇದು?
ಇದು ಬಂದು ಕಾಂಕ್ರೀಟ್ ಬೇಸಿಗೆ ಈ ಥರ ಇಲ್ಲಿ ಬಂದು ಆ ಥರ ಕಟ್ಟೆ ಕಟ್ಟಬೇಕಾಗುತ್ತೆ ನೀವು ಬಿಫೋರ್ ಕನ್ಸ್ಟ್ರಕ್ಷನ್.
ಹ್ಞೂ, ಹಾಂ, ಕಟ್ಟೆ ಕಟ್ಟಬೇಕು.
ಈ ಥರ ಕಟ್ಟೆ ಕಟ್ಬಿಟ್ಟು ಅದ್ರ ಮೇಲೆ ಇದನ್ನು ಮೌಂಟ್ ಮಾಡಿದ್ರೆ
ಹಾಂ ಹಾಂ, ಮೌಂಟ್ ಮಾಡ್ಬೇಕು. ಎಸ್,
ನಿಮಗೆ ಡೇ ಲೈಟಿಂಗ್ ಈಸಿಲಿ ಸಿಗುತ್ತೆ.
ಯೂಸ್ ಆಗ್ತದೆ.
ಹಾಂ, ಯೂಸ್ ಆಗುತ್ತೆ.
ಇದೇನು ಮೇಡಮ್ ಇದು?
ಇದು fixed day day lighting sir. ಇದು ಒಂದು ಥರದ ಪ್ರಾಡಕ್ಟ್ ಸೇಮ್.
Piece ಪ್ರಾಡಕ್ಟ್ same ರಿಫ್ಲೆಕ್ಟಿವ್
ಇದಾದರೆ ಇದು ರಿಫ್ಲೆಕ್ಟರ್ ಯೂಸ್ ಮಾಡ್ತೀವಿ. ಇದಕ್ಕೆ ರಿಫ್ಲೆಕ್ಟರ್ ಇರೋದಿಲ್ಲ, ಜಸ್ಟ್ ಒಂದು ಕವರೇಜ್ ಇರುತ್ತೆ.
cover.
ಕೆಲವೊಬ್ರು ಸ್ಲೈ ಇದು ಗ್ಲಾಸ್ ಶೀಟಿಂಗ್ ಹಾಕ್ತಾರೆ, ಇಲ್ಲಾಂದ್ರೆ ಸ್ಕೈಲೈಟ್ ಶೀಟ್ ಹಾಕ್ಕೊಂತಾರೆ.
ಹಾಂ ಹಾಂ ಹಾಂ, ಸ್ಕೆಲೆಟನ್.
ಅದ್ರ ಬದಲು ನಾವು ಈ ಥರ ಶೇಪ್ಸ್ ಕೊಡ್ತೀವಿ.
ಇದೇನು ಮೇಡಮ್?
ಇದು ಟರ್ಬೋ ವೆಂಟಿಲೇಟರ್. ಇದು ಇದು ಇಂಡಸ್ಟ್ರೀಸ್ಗೆ ಯೂಸ್ ಮಾಡ್ಬೋದು, ಆಮೇಲೆ ಮನೆಗಳಿಗೆ ಹಾಕೋಬೋದು.
ಥರ್ಮೋ. ಹಾಂ,
ಮನೆಗಳು ಯೂಸಲಿ ಅಂದರೆ ಕಿಚನ್.
ಮನೆಗಳಿಗೆ ಹಾಕ್ಬೋದು ರೀ. ಎಸ್, ಇದು ರೀ
ಇದು base sir, turbo ventilator base.
base. S, ಏನು ಸರ್ ಇದು?
ಸೇಮ್ ಪೇಂಟಿಂಗ್ ನೋಡ್ತಾ ಇದ್ದೀವಿ ಸರ್.
ಪೇಂಟಿಂಗ್. ಹಾಂ, ಹೇಳಿ ಸರ್.
ಹಾಂ.
ಪೇಂಟಿಂಗ್ ವಾಟರ್ ಪ್ರೂಫ್ ರೀ.
ಹಾಂ ಸರ್.
ನ್ಯಾಚುರಲ್ ಆಗಿರುವ ಸೋಫಾ, ನ್ಯಾಚುರಲ್ ಆಗಿರುವ ಕಮನ್ನು ನೋಡ್ತಾ ಇದೀವಿ. ನ್ಯಾಚುರಲ್ ಆಗಿರುವುದನ್ನು ಎಲ್ಲ ನ್ಯಾಚುರಲ್.